ಎಲ್ರಿಗೂ welcome to my channel. ಇವತ್ತು ಮ್ಯಾಜಿಕ್ ಪ್ರಾಕ್ಟೀಸ್ ಡೇ 6 ಇರುತ್ತೆ. ಆ್ಯಂಡ್ ಇವತ್ತು ನೀವು ಮಾಡಬೇಕಾಗಿರೋದು ತುಂಬ ಸಿಂಪಲಾಗಿ ಎಕ್ಸ್ಪ್ಲೈನ್ ಮಾಡಿಬಿಡ್ತೀನಿ. ಇವತ್ತು ನೀವು ಯಾವುದೇ ಒಂದು ಬರೆಯೋದಿರೋದಿಲ್ಲ, ಗ್ರ್ಯಾಟಿಟ್ಯೂಡ್ ಬರೆಯೋದು ಆ್ಯಂಡ್ ಮ್ಯಾಜಿಕ್ ರಾಕ್ನ ನಿಮ್ಮ ಹತ್ರ ಇಟ್ಕೊಂಡು ಅದಕ್ಕೆ ಗ್ರ್ಯಾಟಿಟ್ಯೂಡ್ ಹೇಳೋದು ಆ್ಯಂಡ್ the best ಮೂಮೆಂಟ್ನ ನೈಟ್ ನೆನ್ಪು ಮಾಡ್ಕೊಂಡು ಮಲ್ಕೊಳ್ಳೋದು. ಇದು ಯಾವಾಗಲೂ 30 ಡೇಸು ನಿಮಗೆ ಕಂಪ್ಲೀಟ್ ಆಗುತ್ತೆ. ಆ್ಯಂಡ್ ಅದನ್ನು ಬಿಟ್ಟು ಡೇ 6ಅಲ್ಲಿ ನೀವು ಮಾಡಬೇಕಾಗಿರೋದು ಏನಪ್ಪ ಅಂದರೆ, ನೀವು ಏನು ಕೆಲಸ ಮಾಡ್ತೀರಾ ಅದಕ್ಕೆ ನೀವು thank you ಹೇಳಬೇಕು. ಬಟ್ ಯಾವ ಥರ ಹೇಳಬೇಕು ಅಂದರೆ, ನೀವು ಹೌಸ್ ವೈಫ್ ಆಗಿದ್ದರೆ ನೀವು ಮಾಡೋ ಕೆಲಸಕ್ಕೆ thank you ಹೇಳಬೇಕು. ಆ್ಯಂಡ್ ನೀವು ಆಫೀಸ್ಗೆ ಹೋಗ್ತೀರಾ ಅಂದರೆ ಅದಕ್ಕೆ thank you ಹೇಳಬೇಕು. ನೀವು ಆಫೀಸ್ಗೆ ಹೋಗೋದ್ರಿಂದ ನಿಮಗೆ ಏನು ನಿಮಗೆ ಹಣ ಸಿಗ್ತಾಯಿದೆ ಅಲ್ವಾ, ಸೊ ಅದಕ್ಕೆ thank you ಅಂತ ಹೇಳಬೇಕು. ಆ್ಯಂಡ್ ಇಲ್ಲ, ನಾನು ಆಫೀಸಿಗೆ ಹೋಗೋದಿಲ್ಲ, ನಾನು ಏನು ವರ್ಕ್ನೂ ಮಾಡೋದಿಲ್ಲ, ಮನೇಲೇ ಇರ್ತೀನಿ ಹೌಸ್ ವೈಫ್ ಅಂದರೆ ನೀವಿನ್ನೂ ಜಾಸ್ತಿ thank you ಹೇಳಬೇಕು. ಯಾಕೆ ಅಂದರೆ ಒಂದು ಕುಟುಂಬದ ಜವಾಬ್ದಾರಿ ನಿಮ್ಮ ಕೈಯಲ್ಲಿ ಇರುತ್ತೆ. ಆ್ಯಂಡ್ ಕುಟುಂಬದಲ್ಲಿ ಇರುವಂತಹ ಎಲ್ಲರ ಬಗ್ಗೆಯೂ ನೀವು ಯೋಚನೆ ಮಾಡಿ ಅವ್ರಿಗೇನು ಇಷ್ಟ ಅನ್ನೋದನ್ನು ಮಾಡಿ ಅಡುಗೆ ಮಾಡಿಕೊಡ್ತೀರಾ. ಆ್ಯಂಡ್ ಅವರ ಬಟ್ಟೆಗಳನ್ನ ತೊಳೆಯೋದಾಗಿರ್ಬೋದು, ಮನೆ ಕ್ಲೀನ್ ಮಾಡೋದಾಗಿರ್ಬೋದು, ಇದು ಸುಮ್ಮನೆ ಆಗುವಂತಹ ಕೆಲಸಗಳಲ್ಲ. ಓಕೆ, ಬೇಕಾದರೆ ನೀವು ಟೆಸ್ಟ್ ಮಾಡಿ ಒಂದು ದಿನ ನೀವೆಲ್ಲಾದರೂ ಹೋಗಿ ಕೆಲಸ ಮಾಡ್ದೇ ಮಾರನೇ ದಿನವೋ ಅಥವಾ ಈವ್ನಿಂಗೋ ಬಂದು ನೋಡಿ ಎಷ್ಟೆಲ್ಲ ಕೆಲಸಗಳು, ಎಷ್ಟೆಲ್ಲ ಪಾತ್ರೆಗಳು, ಎಷ್ಟೆಲ್ಲ ಬಟ್ಟೆಗಳು, ಮನೆ ಹೇಗೆ ಗಲೀಜು ಗಲೀಜಾಗಿರುತ್ತೆ ಅಲ್ವಾ. ಸೊ ಹಾಗಾಗಿ ನೀವು ನನಗೆ ಹಣ ಬರೋದಿಲ್ಲ, ನಾನು ಹೌಸ್ ವೈಫು ಹಾಗೆ ಹೀಗೆ ಅಂತ ನೆಗೆಟಿವ್ ಆಗಿ ಥಿಂಕ್ ಮಾಡೋದು ಬೇಡ. ಹೌಸ್ ವೈಫ್ಸ್ ಯಾವಾಗಲೂ ನನ್ನ ಪ್ರಕಾರ ತುಂಬ ಗ್ರೇಟ್ಫುಲ್. ಯಾಕೆ ಅಂದರೆ ಇಡೀ ಒಂದು ಕುಟುಂಬದ ಜವಾಬ್ದಾರಿ ಜೊತೆ, ಅವರ ಜವಾಬ್ದಾರಿ ಜೊತೆ ಆ್ಯಂಡ್ ಇಡೀ ಮನೇನ ನಡೆಸ್ಕೊಂಡು ಯಾರಿಗೂ ಏನೂ ಒಂದು ಹರ್ಟ್ ಆಗಬಾರ್ದು ಅಂತ ಎಲ್ಲರ ಬಗ್ಗೆಯೂ ಯೋಚನೆ ಮಾಡಿಕೊಂಡು ಅವರು ತುಂಬ ನೀಟಾಗಿ ಮನೇನ ನಡ್ಸ್ಕೊಂಡು ಹೋಗ್ತಾರೆ. ಸೊ ಹಾಗಾಗಿ ಅವರು ತುಂಬ ಗ್ರೇಟ್. ಆ್ಯಂಡ್ ಅದಕ್ಕೆ ಯಾವುದೇ ಸ್ಯಾಲ್ರಿ ಇಲ್ಲ, ಅದಕ್ಕಾಗಿ ಗ್ರೇಟ್. ಓಕೆ, ಆ್ಯಂಡ್ ನನಗೆ ಸ್ಯಾಲ್ರಿ ಬರಲ್ಲ, ಅದಕ್ಕೆ ನಾನು ಯಾಕೆ thank you ಹೇಳಬೇಕು ಅಂತ ಮಾತ್ರ ಯೋಚನೆ ಮಾಡೋದಕ್ಕೆ ಹೋಗಬೇಡಿ. ನೀವು ಅಡುಗೆ ಮಾಡ್ತಾಯಿದ್ದೀರಾ ಅಂದರೆ ಅದರಿಂದ ನಿಮ್ಮ ಮನೆಯವರು ಎಲ್ಲರ ಹೆಲ್ತು ನಿಮ್ಮ ಕೈಯಲ್ಲಿರುತ್ತೆ. ಓಕೆ, ಹಾಗಾಗಿ ನೀವು ಇನ್ಮೇಲೆ ಅಡುಗೆ ಮಾಡಿ, ಕಸ ಗುಡಿಸಿ, ಬಟ್ಟೆ ಕ್ಲೀನ್ ಮಾಡಿ, ಏನೇ ಒಂದು ಬಟ್ಟೆ ಮಡಿಸಿಡಿ, ಏನೇ ಒಂದು ಕೆಲಸ ಮಾಡಿ ನೀವು ಮನೆಯಲ್ಲಿ, ಅದೆಲ್ಲದಕ್ಕೂ thank you ಅಂತ ಹೇಳಿ ಆ್ಯಂಡ್ ಅದಕ್ಕೆ ಗ್ರ್ಯಾಟಿಟ್ಯೂಡ್ ಫೀಲ್ ಮಾಡಿ. ಹೀಗೆ ನೀವು ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಏನು ನಿಮ್ಮ ಸುತ್ತಮುತ್ತ ಜನರಿರ್ತಾರೆ, ಎಲ್ಲರೂ ನಿಮ್ಮನ್ನು ಪ್ರೀತಿಸೋದಕ್ಕೆ ಶುರು ಮಾಡ್ತಾರೆ. ಆ್ಯಂಡ್ ನೀವು ಮಾಡೋ ಕೆಲಸಕ್ಕೆ ನೀವು thank you ಅಂತ ಹೇಳೋದ್ರಿಂದ ಯೂನಿವರ್ಸಲ್ಲಿ ನಿಮ್ಮದೇ ಒಂದು ಅಕೌಂಟ್ ಅಂತ ಇರುತ್ತೆ. ಪ್ರತಿಯೊಂದು ಸೋಲ್ಗೂ ಅವರದ್ದೇ ಆದ ಅಕೌಂಟ್ ಅಂತ ಇರುತ್ತೆ. ಅದರಲ್ಲಿ ನಿಮ್ಮ ಅಬಂಡೆನ್ಸ್ ಕಲೆಕ್ಟ್ ಆಗ್ತಾ ಹೋಗುತ್ತೆ. ಅದು ಕಲೆಕ್ಟ್ ಆದಾಗ ನೀವು ಕೇಳದೇ ಇದ್ದರೂ ನಿಮಗೆ ಅಮೌಂಟ್ ಅನ್ನೋದು ಹುಡುಕೊಂಡು ಬರುತ್ತೆ. ಸೊ ಹಾಗಾಗಿ ನೀವು ಯಾವುದೇ ಕೆಲಸ ಮಾಡಿ thank you, thank you, thank you, thank you, thank you, ಎಲ್ಲದಕ್ಕೂ thank you ಹೇಳಿ. ಆ್ಯಂಡ್ ಒಂದು ಎಕ್ಸಾಂಪಲ್ ಕೊಡ್ತೀನಿ. ಇಬ್ಬರು ಫ್ರೆಂಡ್ಸ್ ಇರ್ತಾರೆ. ಅವರಿಬ್ಬರ ಮಧ್ಯೆ ಯಾವಾಗಲೂ ಒಂದು ಬಾಂಡಿಂಗ್ ಇರುತ್ತೆ. ಯಾವ ಥರ ಅಂದರೆ, ಕ್ಲೋಸ್ ಫ್ರೆಂಡ್ಸ್ ನಾವು, ಏನೇ ತಪ್ಪು ಮಾಡಿದ್ರು ಸಾರಿ ಕೇಳೋದು ಬೇಡ, thank you ಹೇಳೋದು ಬೇಡ ಅಂತ ಒಂದು ಅಂಡರ್ಸ್ಟ್ಯಾಂಡಿಂಗ್, ಅಂದರೆ ನಮ್ಮಿಬ್ಬರ ಮಧ್ಯೆ ಯಾಕೆ ಅನ್ನೋ ಥರ. ಸೊ ಆ ಥರ ನಿಮ್ಗೆ ಯಾರಾದರೂ ಫ್ರೆಂಡ್ಸ್ ಇದ್ದರೆ ಅವರಿಗೆ ತಿಳಿಸಿ ಹೇಳಿಬಿಡಿ ಇವಾಗಲೇ. ಯಾವಾಗಲೂ ನಾವು ಕೃತಜ್ಞತೆ ಭಾವದಿಂದ ಇರಬೇಕು. ಆವಾಗ ನಮಗೆ ಆ ಒಂದು ವಸ್ತು ಜಾಸ್ತಿ ಸಿಗೋದಕ್ಕೆ ಶುರು ಆಗುತ್ತೆ. ಈವನ್ ನಿಮ್ಮ ಸಂಬಂಧಗಳೇ ಆಗಿರ್ಬೋದು, ಅದರಲ್ಲಿ ನೀವು ಪ್ರೀತಿ ತೋರಿಸೋದ್ರಿಂದ ಇನ್ನೂ ಜಾಸ್ತಿನ ಕಲಿತೀರ. ಆ್ಯಂಡ್ ಮನಿಗೆ ನೀವು ಗ್ರ್ಯಾಟಿಟ್ಯೂಡ್ ತೋರಿಸೋದ್ರಿಂದ ಇನ್ನೂ ಜಾಸ್ತಿ ನೀವು ಅಟ್ರ್ಯಾಕ್ಟ್ ಮಾಡ್ತೀರ. ಆ್ಯಂಡ್ ಇಲ್ಲಿ ನಾನು ಒಂದಷ್ಟು ನಾನು ಯೂಸ್ ಮಾಡುವಂಥ ಸ್ಟಿಕ್ಕಿ ಪ್ಯಾಡನ್ನ ತೋರಿಸ್ತೀನಿ. ನಾನು ಗ್ರ್ಯಾಟಿಟ್ಯೂಡ್ ಏನು ಚಾಲೆಂಜು ಮಾಡ್ತೀನಿ ಅಲ್ವಾ, ಆವಾಗ ನಾನು ಬಳಸುವಂಥ ಸ್ಟಿಕ್ಕಿ ಪ್ಯಾಡು ಇಲ್ಲಿ ನೋಡಿ, ಇದು ಬಟರ್ಫ್ಲೈ ಶೇಪಲ್ಲಿದೆ ನೋಡಿ, ಇಷ್ಟು ಕಲರಲ್ಲಿದೆ. Pink, yellow, cream colour, green colour ಮತ್ತು ಯೆಲ್ಲೋ ಕಲರ್ ಇದೆ. ಸೊ ಇದಕ್ಕೆ ನಾನು ಅಮೌಂಟ್ ಕೊಟ್ಟಿದ್ದು ನೆನಪಿಲ್ಲ, ಇಲ್ಲಿ ಹಾಕಿದಾರ ನೋಡ್ತೀನಿ. ಇದಕ್ಕೆ 40 ರುಪೀಸ್ ಕೊಟ್ಟಿದ್ದೀನಿ. ಯಾಕೆ ಕೊಡ್ಬೋದು, ಯಾಕೆ ಅಂದರೆ ನೋಡಿ ಎಷ್ಟು ಚೆನ್ನಾಗಿದೆ, ಅದು ಬಟರ್ಫ್ಲೈ ಶೇಪಲ್ಲಿ ನನಗೆ ಸಿಕ್ಕಿದೆ. ಸೊ ಅದು thank you so much ಹೇಳ್ತೀನಿ ಯೂನಿವರ್ಸ್ಗೆ. ಆ್ಯಂಡ್ ಇದು ಒಂದು ಸ್ಟಿಕ್ಕಿ ಪ್ಯಾಡು, ಇದು ಒಂದು ಸ್ಟಿಕ್ಕಿ ಪ್ಯಾಡು, ಇದು ಯೆಲ್ಲೋ ಕಲರು, ಇದು ಬ್ಯಾಕ್ ಸೈಡು, ಇದು ಫ್ರಂಟ್ ಸೈಡ್. ಹೀಗೆ ಬರೆದ್ಬಿಟ್ಟು ಇಲ್ಲೊಂದು ಹಾಳೆ ತೊಗೊಂಡು ಹೀಗೆ ಹೀಗೆ ತೆಗೆದು ಇಲ್ಲಿ ಸ್ಟಿಕ್ ಇರುತ್ತೆ. ಸೊ ಇದನ್ನು ನಾವು ಅಂಟಿಸ್ಕೋಬೋದು. ಯಾಕೆ ನಾನು ಇದನ್ನು ತೋರಿಸ್ತಾ ಇದ್ದೀನಿ ಅಂದರೆ, ನೀವು ಇದನ್ನು ಯೂಸ್ ಮಾಡೋದ್ರಿಂದ ತುಂಬ ಬೇಗ ಮ್ಯಾನಿಫೆಸ್ಟ್ ಮಾಡ್ಬೋದು. Yellow colour sheet and red colour pen use ಮಾಡೋದ್ರಿಂದ ನೀವು ಏನೇ ಬೇಗ ಬೇಗ ಅಂದ್ಕೊಂಡ್ರೂ ಅದು ಬೇಗ ಬೇಗ ಮ್ಯಾನಿಫೆಸ್ಟ್ ಆಗುತ್ತೆ. ಎರಡನ್ನು ನಾವು ಯೂನಿವರ್ಸಲ್ ಇದು ಯೂನಿವರ್ಸಲ್ ಕಲರ್ ಅಂತ ಹೇಳ್ತೀವಿ. ಯೆಲ್ಲೋ ಕಲರ್ ಶೀಟ್ ಮೇಲೆ ಬ್ಲೂ ಕಲರ್ ಅಥವಾ ಬ್ಲೂ ಕಲರ್ಗಿಂತ ರೆಡ್ ಕಲರ್, ರೆಡ್ ಕಲರ್ನೇ ನಾನು ಸಜೆಸ್ಟ್ ಮಾಡೋದು. ಬಟ್ ರೆಡ್ ಕಲರ್ ಇಲ್ಲ ಅಂದರೆ ಬ್ಲೂ ಕಲರ್ನ ನಾನು ಸಜೆಸ್ಟ್ ಮಾಡ್ತೀನಿ. ಬ್ಲೂ ಕಲರ್ ಕೂಡ universal colour, red colour manifestation colour. So ಹಾಗಾಗಿ ಅದನ್ನು ನಾನು ಸಜೆಸ್ಟ್ ಮಾಡ್ತೀನಿ. ಆ್ಯಂಡ್ ಈ ಥರದ್ದು ತಗೊಂಡಿಟ್ಕೊಳ್ಳಿ. ಆ್ಯಂಡ್ ಈ ಥರದ್ದೆಲ್ಲ ತಗೊಳ್ಳುವಾಗ ಬಾರ್ಗಿಂಗ್ ಮಾಡೋದಕ್ಕೆ ಹೋಗಬೇಡಿ. ಈ ಥರದ್ದು ಅಂತ ಅಲ್ಲ, ಇನ್ಮೇಲೆ ನೀವು ಏನೇ ತಗೊಳ್ಳಿ, ತರಕಾರಿ ತೊಗೊಳ್ಳಿ, ಏನೇ ತೊಗೊಳ್ಳಿ, ಯಾರ ಹತ್ರನೂ ಬಾರ್ಗಿಂಗ್ ಮಾಡೋದಕ್ಕೆ ಹೋಗಬೇಡಿ. ಅವ್ರು ಎಷ್ಟು ಕೇಳ್ತಾರೋ ಅಷ್ಟು ಅಮೌಂಟನ್ನು ಕೊಟ್ಟು ಅದಕ್ಕೆ ಗ್ರ್ಯಾಟಿಟ್ಯೂಡ್ ಹೇಳಿ ಬಂದುಬಿಡಿ. ಯಾಕೆ ಬಾರ್ಗಿಂಗ್ ಮಾಡಬೇಡಿ ಅಂದರೆ, ಏನೇ ತೊಗೊಳ್ಳಿ ನೀವು ಬಾರ್ಗಿಂಗ್ ಮಾಡೋದಕ್ಕೆ ಹೋಗಬೇಡಿ. ಆ್ಯಂಡ್ ಬ್ರ್ಯಾಂಡೆಡ್ ಏನಿರುತ್ತೆ ಅದನ್ನು ಮ್ಯಾನಿಫೆಸ್ಟ್ ಮಾಡಿ, ಆದಷ್ಟು ಬೇಗ ನಿಮ್ಮ ಲೈಫಲ್ಲಿ ಅದು ಟ್ರೂ ಆಗುತ್ತೆ. ಯಾಕೆ ಮಾಡಬಾರ್ದು ಅಂದರೆ, ನಮ್ಮ ಮೈಂಡಲ್ಲಿ conscious mind and subconscious mind ಅಂತ ಎರಡು ಇರುತ್ತೆ.
ಅದರಲ್ಲಿ ನಾವು ಕಾನ್ಸಿಯಸ್ ಮೈಂಡಲ್ಲಿ ಏನು ಹೇಳ್ತೀವಿ, ನಮಗೆ ಎಚ್ಚರ ಇರುತ್ತೆ. ಕಾನ್ಸಿಯಸ್ ಮೈಂಡ್ ಅಂದರೆ ನಾವಿವಾಗ ನಾನಿವಾಗ ನಿಮ್ಮ ಜೊತೆ ಮಾತಾಡ್ತಿದ್ದೇನೆ ಅಲ್ವಾ, ಸೊ ಅದೆಲ್ಲ ನನ್ನ conscious mind. Subconscious mind ಅಂದರೆ ನಾವು ಮಲಗಿರ್ತೀವಲ್ವ, ಆವಾಗ ಆ್ಯಕ್ಟಿವ್ ಇರುತ್ತೆ, ಅದು ಸಬ್ ಕಾನ್ಸಿಯಸ್ ಮೈಂಡ್. ನಮ್ಮ ಕಾನ್ಸಿಯಸ್ ಮೈಂಡಿಗೆ ಏನು ಅನಿಸುತ್ತೆ, ನಾವು ಬಾರ್ಗಿಂಗ್ ಮಾಡಿದ್ರೆ ನಾವು ಒಂದು ಏನು ಹನಿ ಹನಿ ಸೇರಿದ್ರೆ ಹಳ್ಳ ಅಂತ ಒಂದು ಗಾದೆ ಮಾತಿದೆ. ಹಾಗಾಗಿ ಒಂದೊಂದು ರೂಪಾಯಿನೂ ಜೋಡಿಸಿದ್ರು ಅದರಿಂದ ನಾವು ಜಾಸ್ತಿ ದುಡ್ಡನ್ನ ಕಲೆಕ್ಟ್ ಮಾಡ್ಬೋದು ಅಂತ ಒಂದು ಮಾತಿದೆ. ಸೊ ಅದನ್ನು ನಾವು ನಮ್ಮ ದೊಡ್ಡೋರು ನಮ್ಗೆ ಹೇಳ್ಕೊಟ್ಬಿಟ್ಟಿದ್ದಾರೆ, ಹಾಗಾಗಿ ನಾವು ಅದನ್ನು ಫಾಲೋ ಮಾಡ್ತಾ ಬಂದಿದ್ದೀವಿ. ಹಾಗಾಗಿ ನಾವು ಬಾರ್ಗಿಂಗ್ ಮಾಡೋದು ಜಾಸ್ತಿ. ಸೊ ಹಾಗೆ ನೀವು ಆ ಥರ ಮಾಡೋದಕ್ಕೆ ಹೋಗಬೇಡಿ. ನಮ್ಮ ಸಬ್ಕಾನ್ಸಿಯಸ್ ಮೈಂಡ್ಗೆ ನಾವು ಬಾರ್ಗಿಂಗ್ ಮಾಡೋದು ಗೊತ್ತಾಗುತ್ತೆ. ಸೊ ನಮ್ಮ ಸಬ್ಕಾನ್ಸಿಯಸ್ ಮೈಂಡಲ್ಲಿ ಓ ಇಷ್ಟೇನಾ ಅಂತ ಮನಸ್ಸಲ್ಲಿ ಅಂದುಕೊಂಡು ಅದು ನಮ್ಮನ್ನು ಲೋ ಲೆವೆಲ್ಗೆ ಎಳೀತಾ ಹೋಗುತ್ತೆ. ಸೊ ಹಾಗಾಗಿ ಯಾವತ್ತೂ ಇನ್ಮೇಲೆ ಬಾರ್ಗಿಂಗ್ ಮಾಡಬೇಡಿ. ನನಗೆ ಈ ಒಂದು ಟೆಕ್ನಿಕ್ ಗೊತ್ತಾದ ಮೇಲಿಂದ ನಾನು ಬಾರ್ಗಿಂಗ್ ಮಾಡೋದಕ್ಕೆ ಹೋಗೋದಿಲ್ಲ. ಆ್ಯಂಡ್ ನನ್ನ ಹತ್ರ ಯಾರು ಕ್ರಿಸ್ಟಲ್ನ ತೊಗೊಳೋದಕ್ಕೆ ಬರ್ತಾರಲ್ವ, ಅವ್ರಿಗೂ ಕೂಡ ನಾನು ಇಷ್ಟೇ ರೇಟ್ ಅಂತ ನಾನು ಫಿಕ್ಸ್ ಮಾಡ್ತೀನಿ. ಆ್ಯಂಡ್ ಅವರು ನನ್ನ ಹತ್ರ ಬಾರ್ಗಿಂಗ್ ಮಾಡ್ತಾರೆ, ಬಟ್ ನಾನು ನೋ ಹೇಳ್ತೀನಿ. ಯಾಕೆ ಅಂದರೆ ಅದರಿಂದ ನನಗೂ ಬ್ಯಾಡ್ ಇಂಪ್ಯಾಕ್ಟ್ ಬೀರುತ್ತೆ, ಅವ್ರಿಗೂ ಕೂಡ ಬ್ಯಾಡ್ ಇಂಪ್ಯಾಕ್ಟ್ ಬೀರುತ್ತೆ. ಯಾಕೆ ನಾನು ಕೊಡ್ಬೋದು, ಕಡಿಮೆ ದುಡ್ಡಿಗೂ ಕೊಡ್ಬೋದು, ಅದು ಇಂಪಾರ್ಟೆಂಟ್ ಅಲ್ಲ ಇಲ್ಲಿ. ಕಡಿಮೆಗೆ ಕೊಟ್ಟರೆ ಅದರ ವ್ಯಾಲ್ಯೂ ಗೊತ್ತಿರೋಲ್ಲ. ಆ್ಯಂಡ್ ಜಾಸ್ತಿ ಅಮೌಂಟಿಗೆ ಕೊಟ್ಟಾಗ ಓ ನನಗೆ ಗಿಫ್ಟಾಗಿ ಸಿಕ್ಕಿದೆ ಅಂತ ಅಂದ್ಕೊಳ್ಳೋರೆ ತುಂಬ ಜಾಸ್ತಿ. ಸೊ ಹಾಗಾಗಿ ನಾನು ಹೈ ಅಮೌಂಟಲ್ಲಿ ಇಟ್ಟಿರ್ತೀನಿ. ಆ್ಯಂಡ್ ಇನ್ನು ಕೆಲವೊಂದು ಸಾರಿ ತುಂಬ ಕಷ್ಟದಲ್ಲಿರ್ತಾರೆ, ಅಂಥವ್ರಿಗೆ ಅಂತಲೇ ನಾನು ಹಬ್ಬಗಳು ಬಂದಾಗ ಆಫರನ್ನು ಕೊಡ್ತಾ ಇರ್ತೀನಿ. ಹಾಗಾಗಿ ಹೇಳ್ತಾ ಇದ್ದೀನಿ. ಆ್ಯಂಡ್ ಇದೆರಡನ್ನು ನಾನು ಯೂಸ್ ಮಾಡ್ತೀನಿ. ಆ್ಯಂಡ್ ನಾನು ಪೆಂಡುಲಮ್ ಕ್ಲಾಸಸ್ಸನ್ನು ಸ್ಟಾರ್ಟ್ ಮಾಡಬೇಕು ಅಂತ ಮಾಡಿದ್ದೀನಿ. ಪೆಂಡುಲಮ್ಮ ತೋರಿಸ್ತೀನಿ. ಓಕೆ, ಇದು ಪೈರೈಟ್ ಪೆಂಡುಲಮ್. ಇದು ಅಮೆಥಿಸ್ಟ್ ಪೆಂಡುಲಮ್. ಇದು ಕೂಡ ಅಮೆಥಿಸ್ಟ್ ಪೆಂಡುಲಮ್. ಇದು ನೋಡಿ ತುಂಬ ಚಿಕ್ಕದಿದೆ ಆ್ಯಂಡ್ ಇದು ಒಂದು ಸ್ವಲ್ಪ ದೊಡ್ಡದಿದೆ. ಸೊ ಇದ್ರ ಮೇಲೆ ನಿಮಗೆ ಸೈಜ್ ಮೇಲೆ ಪೆಂಡುಲಮ್ ರೇಟು ವೇರಿಯೇಷನ್ ಆಗ್ತಾ ಹೋಗುತ್ತೆ.
ಆ್ಯಂಡ್ ಇದು ಕೂಡ ಕ್ಲಿಯರ್ ಕ್ವಾರ್ಟ್ಸ್ ಅಂತ, ಸ್ಫಟಿಕ ಅಂತ. ಇದು ಕೂಡ ಕ್ಲಿಯರ್ ಕ್ವಾರ್ಟ್ಸ್ ಸ್ಫಟಿಕ ಅಂತ. ನೋಡಿ, ಇದಕ್ಕೂ ಇದಕ್ಕೂ ತುಂಬ ವ್ಯತ್ಯಾಸ ಇದೆ. ಇದು ದೊಡ್ಡದಿದೆ, ಇದು ಚಿಕ್ಕದಿದೆ. ಸೊ ಇದಕ್ಕೆ ಒಂದು ಸ್ವಲ್ಪ ಕಡಿಮೆ ದುಡ್ಡಿರುತ್ತೆ ಆ್ಯಂಡ್ ಇದಕ್ಕೆ ಒಂಚೂರು ಹೈ ಇರುತ್ತೆ. ಆ್ಯಂಡ್ ಯಾರಿಗೆಲ್ಲ ಪೆಂಡುಲಮ್ಮನ್ನು ಕಲಿಬೇಕು, ನಿಮ್ಮನ್ನು ನೀವು ಹೀಲ್ ಮಾಡ್ಕೋಬೇಕು ಅಂತ ಇದ್ದೀರಾ, ಖಂಡಿತವಾಗ್ಲೂ ಆದಷ್ಟು ಬೇಗ ನಾನು ಪೆಂಡುಲಮ್ ಕ್ಲಾಸನ್ನು ಸ್ಟಾರ್ಟ್ ಮಾಡ್ತೀನಿ, ಗೈಡ್ ಮಾಡ್ತೀನಿ ಕೂಡ. ಆ್ಯಂಡ್ ಹೇಗೆ ಹೀಲಿಂಗ್ ಮಾಡೋದು, ಹೇಗೆ ಮೆಡಿಟೇಷನ್ ಮಾಡೋದು, ಇದನ್ನು ಇಟ್ಕೊಂಡು ನಮ್ಮನ್ನು ನಾವು ಹೇಗೆ ಹೀಲ್ ಮಾಡಿಕೊಂಡು ನಮ್ಮ ಒಂದು ವೃತ್ತಿ ಬದುಕಿನಲ್ಲಿ ಹೇಗೆ ಮುಂದುವರಿಯೋದು, ಅದನ್ನೆಲ್ಲನೂ ಆದಷ್ಟು ಬೇಗ ಅನೌನ್ಸ್ ಮಾಡ್ತೀನಿ. And thank you so much. ಯಾರಾದರೂ ಪೆಂಡುಲಮ್ ಕಲಿಬೇಕು ಅಂದರೆ ಬುಕ್ಕಿಂಗ್ ಮಾಡ್ಕೋಬಹುದು. ಆ್ಯಂಡ್ ಸೆಲ್ಫ್ ಹೀಲಿಂಗ್ ಒಂದೇ ಕಲಿತೀನಿ, ನನಗೆ ಪ್ರೊಫೆಷ್ನಲ್ ಆಗಿ ತೊಗೊಳಕ್ಕೆ ಇಷ್ಟ ಇಲ್ಲ ಅಂದರೆ ಅದಕ್ಕೆ ತುಂಬ ರೀಸನಬಲ್ ಪ್ರೈಸಲ್ಲಿ ನಾನು ಹೇಳ್ಕೊಡ್ತೀನಿ. ಆ್ಯಂಡ್ ಇಲ್ಲ ನಾನು ಪ್ರೊಫೆಷ್ನಲಾಗಿ ಕಲಿತೀನಿ ಅಂದರೆ ಅದಕ್ಕೆ ಬೇರೆ ಅಮೌಂಟ್ ಇರುತ್ತೆ. And thank you so much. ಗ್ರ್ಯಾಟಿಟ್ಯೂಡನ್ನು ಬರೆಯೋದನ್ನು miss ಮಾಡಬೇಡಿ. ಆ್ಯಂಡ್ ಮ್ಯಾಜಿಕ್ ರಾಕ್ನ ತಲೆ ದಿಂಬ ಹತ್ರ ಇಟ್ಕೊಂಡು ಅದಕ್ಕೆ ಗ್ರ್ಯಾಟಿಟ್ಯೂಡ್ ಹೇಳೋದನ್ನು ಮರಿಬೇಡಿ. ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಗ್ರ್ಯಾಟಿಟ್ಯೂಡ್ ಹೇಳೋದು ಇವತ್ತಿಗೆ ಮುಗೀತು 3 ದಿನ. ಸೊ ಇನ್ಮೇಲೆ ಗ್ರ್ಯಾಟಿಟ್ಯೂಡ್ ಮ್ಯಾಜಿಕ್ ಬುಕ್ಕಲ್ಲಿ 10 ಕೌಂಟ್ ಮಾಡಿ ಬರೀರಿ. ಆ್ಯಂಡ್ ಮ್ಯಾಜಿಕ್ ರಾಕು. ಆ್ಯಂಡ್ ಇವತ್ತು ಡೇ 6 ಹೇಳಿದ್ದೀನಿ, ಎಕ್ಸ್ಪ್ಲೈನ್ ಮಾಡಿದ್ದೀನಲ್ವ, ನೀವೇನೇ ಕೆಲಸ ಮಾಡಿ ಅದಕ್ಕೆ thank you ಹೇಳಿ ಅಂತ. ಸೊ ಅದೊಂದು. ಆ್ಯಂಡ್ ಡೇ 7 ಮತ್ತೆ ಸಿಗ್ತೀನಿ. Thank you so much. All the best ಎಲ್ರಿಗೂ.